ಆಡಳಿತ ಪಕ್ಷ ಇದೆ, ರೂಲಿಂಗ್ ಪಾರ್ಟಿ ಇದೆ, ಗೆದ್ದಿದ್ದಾರೆ.
ಇದು ಈ ಸರ್ಕಾರ ಕೊಟ್ಟಂತ ಮ್ಯಾಂಡೇಟ್ ಸರ್, ಈ ಸರ್ಕಾರ ಕೊಟ್ಟ ತೀರ್ಪ ಸರ್.
ಆ
ಅಂದ್ರೆ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ
ಯಾವಾಗಲೂ ಕೂಡ ಆಡಳಿತ ಪಕ್ಷ ಉಪಚುನಾವಣೆಗಳಲ್ಲಿ ಗೆದ್ಕೊಂಡೇ ಬಂದಿದ್ದಾರೆ. ಹಂಗೆ ಈ ಸಾರಿನೂ ಗೆದ್ದಿದ್ದಾರೆ.
ಸರ್. ಈಗ ಚನ್ನಪಟ್ಟಣದ ವಿಚಾರದಲ್ಲಿ ಆ ಕ್ಷೇತ್ರನ ಉಳಿಸ್ಕೊಳಕ್ಕಾಗಲಿಲ್ಲ ಕುಮಾರಸ್ವಾಮಿ.
ಚನ್ನಪಟ್ಟಣ ಕ್ಷೇತ್ರಕ್ಕೆ ನಾನು ಹೋಗಿಲ್ಲ, ಆದರೂ ಕೂಡ ನಮ್ಮ ಮಗ ಹರೀಶ್ ಗೌಡ, ನಮ್ಮ ವಿವೇಕಾನಂದ ಎಮ್ ಎಲ್ ಸಿ ಅವರೆಲ್ಲರೂ ಕೂಡ ಹೇಳಿದರು, ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲರೂ ಕೂಡ ನೂರಕ್ಕೆ ನೂರು ಗೆಲ್ತೀವಿ ಅಂತಕ್ಕಂಥ ವಿಚಾರ ಹೇಳಿದರು. ಆದರೂ ಕೂಡ ಸೋಲಾಗಿದೆ. ಸೋಲು ಗೆಲುವು ಯಾವತ್ತೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಸೋಲು ಗೆಲುವು ಯಾವತ್ತೂ ಕೂಡ ಇದ್ದೇ ಇರುತ್ತೆ. ಆದರೂ ಮೂರನೇ ಬಾರಿ ಗೆಲ್ಲೇಬೇಕಿತ್ತು, ಸೋತಿದ್ದಾನೆ. ಆದರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಈ ಥರ ಮೂರು ಬಾರಿ ಸೋತಿರೋರು ಭಾಳ ಜನ ಮತ್ತೆ ಗೆದ್ದು ಮಂತ್ರಿಗಳಾಗಿದ್ದಾರೆ, ನಾಯಕರಾಗಿದ್ದಾರೆ. ಈಗ ಅದರಿಂದ ಧೈರ್ಯವಾಗಿ ನಿಖಿಲ್ ಅವರು ಸೋಲು, ಮೂರನೇ ಸೋಲನ್ನು ಕೂಡ ಎದುರಿಸಬೇಕು, ಜನತಾದಳ ಪಕ್ಷವನ್ನು ಕಟ್ಟಬೇಕು.
ದೊಡ್ಡ ಗೌಡರು ಬಂದ್ರು ಕೂಡ ಜನ ಕೈ ಹಿಡಿಲಿಲ್ಲ ಮತದಾರರು. ದೇವೇ ಎಚ್ ಡಿ ದೇವೇಗೌಡರು ಬಂದು ರಾಜ್ಯದ ಕ್ಯಾಂಪೇನ್ ಮಾಡಿದ್ರು, ಆದ್ರೂ ಜನ ಅಲ್ಲಿ ಜನ ಕೈ ಹಿಡಿಲಿಲ್ಲ.
ಏನಾಗಿದೆ ಅಂತ ನನಗೆ ಇನ್ನೂ ಏನು ಗೊತ್ತಿಲ್ಲ. ಈಗ ಹತ್ತು ಗಂಟೆ ಶುರುವಾದ ಮೀಟಿಂಗು, ಮೀಟಿಂಗಲ್ಲಿದ್ದೆ, ಸ್ವಲ್ಪ ಸಮಾಲೋಚನೆ ಮಾಡಿ ಹೇಳ್ತೀನಿ ಏನು.